ನಮಸ್ಕಾರ. ನಾವು ಯೋಗಾಭ್ಯಾಸದಲ್ಲಿ ಪ್ರತಿದಿನ ಸೂರ್ಯ ನಮಸ್ಕಾರ ಮಾಡ್ತೇವೆ, ಬುಧ ನಮಸ್ಕಾರ ಮಾಡ್ತೇವೆ, ಚಂದ್ರ ನಮಸ್ಕಾರ ಮಾಡ್ತೇವೆ, ಗುರು ನಮಸ್ಕಾರ ಮಾಡ್ತೇವೆ. ಇವತ್ತು ನಾನು ಒಂದು ಹೊಸದೊಂದು ಪರಿಚಯ ಮಾಡಲಿಕ್ಕೆ ಬಂದಿದ್ದೇನೆ, ಅದು ಶುಕ್ರ ನಮಸ್ಕಾರ. ಶುಕ್ರ ನಮಸ್ಕಾರ ಮೊದಲು ಶುಕ್ರ ನಮಸ್ಕಾರದ ಉಪಯೋಗ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಈ ಶುಕ್ರ ನಮಸ್ಕಾರಗಳಿಂದ ಮುಖದ ಸೌಂದರ್ಯ ಹೆಚ್ಚುತ್ತೆ, ಚೈತನ್ಯ ಹೆಚ್ಚುತ್ತೆ, ಕಾಂತಿ ಹೆಚ್ಚುತ್ತೆ, ಹಾಗೆ ಪಾರ್ಶ್ವಗಳಲ್ಲಿರ್ತಕ್ಕಂಥ ಕಬ್ಬು ಕರಗುತ್ತೆ, ಹಾಗೆ ತೋಳು, ಹಾಗಾಗಿ ಕಾಲುಗಳಲ್ಲಿರ್ತಕ್ಕಂಥ ಮಾಂಸಖಂಡಗಳೆಲ್ಲ ಗಟ್ಟಿಯಾಗತ್ತೆ, ಎಲ್ಲ ಜಾಯಿಂಟ್ಸು ಫ್ರೀ ಆಗತ್ತೆ. ಶುಕ್ರ ನಮಸ್ಕಾರಗಳ ಕ್ರಿಯೆಗಳನ್ನು ಕಲಿಯೋಣ. ಇದು 14 ವೃತ್ತಗಳು, ರೌಂಡ್ಸ್ ಇದೆ. ಪ್ರತಿಯೊಂದು ರೌಂಡಲ್ಲಿ 16 ಕೌಂಟ್ಸ್ ಇದೆ. ಈ 14 ಇಂಟು 16 224 ಬರುತ್ತೆ. ಯಾಕೆ ಅಂತಂದ್ರೆ ಶುಕ್ರ ಗ್ರಹ ಸೂರ್ಯನ ಸುತ್ತಲೂ 224 ದಿನಗಳನ್ನು ತೆಗೆದುಕೊಳ್ಳುತ್ತೆ. ಹಾಗಾಗಿ ಈ ಒಂದು ವಿಧಾನವನ್ನು ಅಳವಡಿಸಲಾಗಿದೆ. ಈಗ ಶುಕ್ರ ನಮಸ್ಕಾರಗಳನ್ನು ಮಾಡೋಣ. ಮೊದಲು ಮಂತ್ರ ಇದೆ, ಹೇಳೋಣ. ಶುಕ್ರ ನಮಸ್ಕಾರ ಮಂತ್ರ ಗುರು. ಓಂ ಹಿಮಕುಂದ ಮೃಣಾಲಾಂಬ ದೈತ್ಯಾನಾಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಾಂ ಭಾರ್ಗವಂ ಪ್ರಣಮಾಮ್ಯಹಂ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಧ್ರಾಂ ಶುಕ್ರಾಯ ನಮಃ. ಸಮಸ್ಥಿತಿ. ಬಲಪಾದವನ್ನು ಎಡತೊಡೆಯ ಮೇಲೆ ಜೋಡಿಸ್ಕೊಳ್ಳೋಣ. ಏಕಪಾದ ಅರ್ಧ ಪದ್ಮಾಸನ. ಹಾಗೆ ಎರಡು ಹಸ್ತಗಳ ಮೇಲೆ ತಗೋಣ. ಏಕಪಾದ ಅರ್ಧ ಪದ್ಮ ತಾಡಾಸನ. ಹಾಗೆಯೇ ಮುಂದಕ್ಕೆ ಬಾಗೋಣ. ಏಕಪಾದ ಅರ್ಧ ಪದ್ಮ ಉತ್ತಾನಾಸನ. ಹಾಗೆ ಮಂಡಿಯನ್ನ ನೆಲಕ್ಕೆ ಕೂರೋಣ. ಮೇಲೆ ಬರೋಣ. ನಮಸ್ಕಾರ ಸ್ಥಿತಿ. ವಾತಾಯಾಸನ. ಬಲಗಾಲನ್ನ ರಿಲೀಸ್ ಮಾಡಿಕೊಂಡು ಎರಡು ಹಸ್ತ ಸೊಂಟದ ಮೇಲೆ ಜೋಡಿಸ್ಕೊಳ್ಳೋಣ. ಜಾನು ತಾಡಾಸನ. ಬಲಪಾದವನ್ನು ಬಲಕ್ಕೆ ಜೋಡಿಸೋಣ. ಬಲಪಾರ್ಶ್ವೈಕ ಜಾನು ತಾಡಾಸನ. ಬಲಹಸ್ತದಿಂದ ಬಲಪಾದ ಹಿಡಿಯೋಣ. ಹಾಗೆ ಎಡಹಸ್ತದಿಂದ ಬಲಪಾದವನ್ನು ಹಿಡಿಯೋಣ. ಪರಿಘಾಸನ. ಹಾಗೆಯೇ ಎಡಹಸ್ತವನ್ನು ಸೊಂಟದ ಮೇಲೆ ಜೋಡಿಸೋಣ. ಬಲಹಸ್ತವನ್ನು ಸೊಂಟದ ಮೇಲೆ ಜೋಡಿಸೋಣ. ಬಲಗಾಲು ಮಂಡಿ ಮೇಲೆ ಊರೋಣ. ಎರಡು ಹಸ್ತ ಮುಂದೆ, ಉಸಿರು ತಗೊಳ್ತಾ ಮೇಲೆ ಹಿಂದಕ್ಕೆ ಬಾಗೋಣ. ಉಷ್ಟ್ರಾಸನ.
ಎರಡು ಹಸ್ತ ಮೇಲೆ ಜಾನು ತಾಡಾಸನ, ಬಲಗಾಲು ಮುಂದೆ, ಹಾಗೆ ಮೇಲೆ ಬರೋಣ. ಎರಡು ಹಸ್ತ ಇಳಿಸ್ಕೊಳ್ಳೋಣ. ಉಸಿರಾಟ, ರಿಲ್ಯಾಕ್ಸ್. ಶುಕ್ರ ನಮಸ್ಕಾರ ದ್ವಿತೀಯ ವೃತ್ತ. ಓಂ ಧ್ರೀಂ ಶುಚಯೇ ನಮಃ. ಸಮಸ್ಥಿತಿ. ಏಕಂ, ದ್ವಿ, ತ್ರೀಣಿ, ಚತ್ವಾರಿ, ಪಂಚ, ಷಟು, ಸಪ್ತ, ಅಷ್ಟ, ನವ, ದಶ, ಏಕಾದಶ, ದ್ವಾದಶ, ತ್ರಯೋದಶ, ಚತುರ್ದಶ, ಪಂಚದಶ, ಷಡ್ದಶ. ಉಸಿರಾಟ. ಶುಕ್ರ ನಮಸ್ಕಾರ ತೃತೀಯ ವೃತ್ತ ಕುರು. ಓಂ ಧ್ರೂಂ ಶುಭಗಣಾಯ ನಮಃ. ಸಮಸ್ಥಿತಿ. 1, 2, 3, 4, 5, 6, 7, 8, 9, 10, 11, 12, 13, 14, 15, 16. ವಿಶ್ರಾಂತಿ. ಸಮಸ್ಥಿತಿ. ಶುಕ್ರ ನಮಸ್ಕಾರ ಚತ್ವಾರಿ ವೃತ್ತ ಕುರು. ಓಂ ಧ್ರೌಂ ಶ್ವೇತವರ್ಣಾಯ ನಮಃ. ರೇಚಕ, ಪೂರಕ, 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 ರೇಚಕ. ತೋರಿಸಿದ್ದೀನಿ. ಹೀಗೆ ಒಟ್ಟು 14 ಮಾಡುವಂಥದ್ದು. 14 ಮಂತ್ರಗಳು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ.
ಶುಕ್ರನ ಫಲಶ್ರುತಿ ಮಂತ್ರ. ಓಂ ಸೌರಮಂಡಲೇ ದ್ವಿತೀಯ ಗ್ರಹೇ ಶ್ವೇತವರ್ಣಾಯ ಶುಕ್ರಗ್ರಹೇ ಪ್ರಣಮಾಮ್ಯಹಂ. ಓಂ ಶಾಂತಿ ಶಾಂತಿ ಶಾಂತಿ. ಈ ಶುಕ್ರ ನಮಸ್ಕಾರಗಳನ್ನು ನಾವು ಪ್ರತಿನಿತ್ಯ ಅಭ್ಯಾಸ ಮಾಡೋದು ಉತ್ತಮ. ನಾನು 8 ತಿಂಗಳಿಂದ ಅಭ್ಯಾಸ ಮಾಡಿ ನಾನೇ ಸ್ವತಃ ಖುದ್ದಾಗಿ ಸೃಷ್ಟಿ ಮಾಡಿದ್ದೀನಿ. ಹಾಗಾಗಿ ಈ ಒಂದು ಶುಕ್ರ ನಮಸ್ಕಾರಗಳನ್ನು ಅಭ್ಯಾಸ ಮಾಡಿ ಆರೋಗ್ಯವನ್ನು ಹೆಚ್ಚಿಸ್ಕೊಳ್ಳಿ ಅಂತ ಕೋರುತ್ತೇನೆ. ಈ ಒಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.